ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಸ್ನೇಹಿತ ನಿರ್ದೇಶನ ಮಾಡಿರುವಂತ ಲಕ್ಷ್ಮಿ ಅನ್ನುವಂಥ ಕಿರುಚಿತ್ರ ನೋಡಕ್ ಬಂದಿದ್ವಿ ನಾವು. ನೋಡೋದ್ರ ಜೊತೆಗೆ ಸೆಲೆಬ್ರೇಟ್ ಮಾಡಕ್ ಬಂದಿದ್ವಿ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ತಾಯಿಗೆ ಅರ್ಪಣೆ ಮಾಡಿರುವಂತ ಸಿನಿಮಾ, ಕಿರುಚಿತ್ರ ಇದು. ಅಂದ್ರೆ ಅವ್ರ ತಾಯಿನ ಆಕ್ಟ್ ಮಾಡಿಸಿ ಅವ್ರ ಹುಟ್ಟುಹಬ್ಬಕ್ಕೆ ಪ್ರೆಸೆಂಟ್ ಮಾಡಿರುವಂತ ಕಿರುಚಿತ್ರ. ಕಿರುಚಿತ್ರದ ಆ ಥಾಟ್ ಆಗಿರ್ಲಿ, ಮತ್ತೆ ಅದನ್ನ ನಿರೂಪಣೆ ಮಾಡಿರುವ ಶೈಲಿ ಆಗಿರಲಿ, ಮತ್ತೆ ಅದನ್ನ ಪ್ರೆಸೆಂಟ್ ಮಾಡಿರುವ ಶೈಲಿ ಆಗಿರಲಿ, ಅದಕ್ಕೆ ಮೂಡಿ ಬಂದಿರುವಂತ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೆಲಸಗಳಾಗ್ಲಿ, ಎಲ್ಲವೂ ಇಷ್ಟ ಆಯ್ತು. ಇದನ್ನ ಏನಕ್ಕೆ ಪ್ರೆಸೆಂಟ್ ಮಾಡ್ದ ಮತ್ತೆ ಹೆಂಗ್ ಪ್ರೆಸೆಂಟ್ ಮಾಡ್ದ, ಅದು ಬಹಳ ಇಷ್ಟ ಆಯ್ತು. Himself is very emotional personality, ಮತ್ತೆ ಎಲ್ರಿಗೂ ಇಷ್ಟ ಆಗುವಂತ ಪರ್ಸನಾಲಿಟಿ. ಕಿರುಚಿತ್ರನೂ ಅಷ್ಟೇ ಇಷ್ಟ ಆಯ್ತು. ಅಭಿನಂದನೆಗಳು ಎಲ್ರಿಗೂ. ಮತ್ತೊಮ್ಮೆ ಮತ್ತೊಮ್ಮೆ ವಿಶ್ ಮಾಡ್ತಾ ಅಂಡ್ ಅವರ ತಾಯಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಭಿ ಸ್ನೇಹಿತನಾಗಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಗಾಯಕಿ ಸ್ಪರ್ಶ ಅರ್ಕೆ. ಇವತ್ತು Abhijith Purohit ನಿರ್ದೇಶನದ ಲಕ್ಷ್ಮಿ ಅನ್ನೋ ಕಿರುಚಿತ್ರವನ್ನ ನೋಡಿದೆ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ನನ್ನ ತಾಯಿ ಕೂಡ ಅದರಲ್ಲಿ ನಟಿಸಿದ್ದಾರೆ. ಅವರ ಹಾಡನ್ನ ಕೂಡ ಬಳಸಲಾಗಿದೆ. ಅಮ್ಮ ಹಚ್ಚಿದೊಂದು ಹಣತೆ, ನಿಜವಾಗ್ಲೂ ಅಮ್ಮ ಹಚ್ಚಿಟ್ಟ ಹಣತೆಯಷ್ಟೇ ಅದ್ಭುತವಾಗಿ ಕಿರುಚಿತ್ರ ಮೂಡಿ ಬಂದಿದೆ. ಸೊ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಆದಷ್ಟು ಬೇಗ ಇದು ಎಲ್ರು ನೋಡೋ ಹಾಗಾಗ್ಲಿ. ಎಲ್ರಿಗೂ ಖಂಡಿತ ಇಷ್ಟ ಆಗತ್ತೆ. ತಾಯಿ ಸೆಂಟಿಮೆಂಟ್ ಅಂತ ನಾವ್ ಯಾವಾಗ್ಲೂ ಏನ್ ಮಾತಾಡ್ತಾ ಇರ್ತೀವಿ, ಅದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಇದ್ರಲ್ಲಿ. ತುಂಬಾ ಎಕ್ಸ್ಪ್ರೆಸಿವ್ ಆಗಿ ಆಂಟಿನೂ ಆಕ್ಟ್ ಮಾಡಿದ್ದಾರೆ, ಅಭಿಜಿತ್ ಅವ್ರ ತಾಯಿ. So all the best and congratulations Abhijit. ತುಂಬಾ ಒಳ್ಳೆ ಚಿತ್ರ ಮಾಡಿದ್ದೀರಾ. ಹೀಗೆ ದೊಡ್ಡ ದೊಡ್ಡ ಚಿತ್ರಗಳನ್ನ ಮಾಡ್ತಾ ಇರಿ.
ಎಲ್ರಿಗೂ ನಮಸ್ಕಾರ. ಅವಿನಾಶ್ ಅಂತ. ಲಕ್ಷ್ಮಿ ಶಾರ್ಟ್ ಫಿಲಮ್ ಈಗ ತಾನೇ ನೋಡಿದೆ. ಗೆಳೆಯ Abhijith Purohit ನಿರ್ದೇಶನ ಮಾಡಿದಂತಹ ಸಿನಿಮಾ. ಈ ಸಿನಿಮಾ ಬಗ್ಗೆ ಜಾಸ್ತಿ ಹೇಳೋದಕ್ಕಾಗಲ್ಲ. ಯಾಕೆ ಅಂದ್ರೆ ಈ ಸಿನಿಮಾನ ವಿಮರ್ಶೆ ಮಾಡಿದವರು ಅಥವಾ ಆಕ್ಟಿಂಗ್ ಬಗ್ಗೆ ಮಾತಾಡೋರು, ಕ್ವಾಲಿಟಿ ಬಗ್ಗೆ ಮಾತಾಡೋರು ಮುಟ್ಟಾಳ್ರು. ಜಸ್ಟ್ ಲವ್, ಪ್ರೀತಿ ಅಷ್ಟೇ. ಯಾಕಂದ್ರೆ ಇದೊಂದು ಎಮೋಷನಲ್ ಜರ್ನಿ. ಅವರ ಅಮ್ಮಂದೇ, ಅವರ ಅಮ್ಮ, ಅವರ ತಾಯಿಯ ನಿಜ ಜೀವನದ ಕಥೆಯನ್ನು ಆಯ್ಕೆ ಮಾಡಿಕೊಂಡು ಅವರ ತಾಯಿಯ 69ನೇ ಹುಟ್ಟುಹಬ್ಬಕ್ಕೆ ಒಂದು ಉಡುಗೊರೆಯಾಗಿ ಕೊಟ್ಟಿದ್ದಾರಲ್ಲ, ಸೊ ಒಂಥರ ಎಮೋಷನಲ್. ಪ್ರತಿ ಸಲ ಪ್ರೀಮಿಯರ್ ಅಥವಾ ಎಲ್ಲಾದ್ರೂ ಹೋದಾಗ್ಲೂ ಅರ್ಧಕ್ಕೆ ಎದ್ದೋಗ್ತಾ ಇರ್ತಾರೆ, ಅಥವಾ ಸಿನಿಮಾ ಮುಗ್ದಿದ ತಕ್ಷಣ ಟೈಟಲ್ ಕಾರ್ಡ್ ಅಲ್ಲಿ ಹೋಗ್ತಾರೆ. ಸಿನಿಮಾ ಮುಗ್ದಿದಾದ್ಮೇಲೆ ಒಂದ್ ಅವರ್ ಡಿಸ್ಕಷನ್ ಇತ್ತು ಸಿನಿಮಾ ಬಗ್ಗೆ, ಆ ಸಿನಿಮಾ ಹೇಗಾಯ್ತು ಅದೆಲ್ಲ. ಸೊ ಒಬ್ರು ಕೂಡ ಎಲ್ಲೂ ಹೋಗದೆ ಕೂತಿದ್ರು. ಇದೊಂದು ಜಡ್ಜ್ ಮಾಡೋದಕ್ಕಾಗಲ್ಲ, ವಿಮರ್ಶೆ ಆಗ್ಲಿ ಅಥವಾ ಕ್ವಾಲಿಟಿ ಏನು ಮಾತಾಡಬಾರ್ದು, ಜಸ್ಟ್ ಲವ್ ಅಷ್ಟೇ. ಸೊ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Thank you.
ಅಭಿಗೆ ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೀನಿ. ಬಹಳ ಒಳ್ಳೆ ಸಿನಿಮಾ. ತಾಯಿಗೆ ಒಂದು ಕಾಣಿಕೆಯಾಗಿ, ತಾಯಿಗೆ ಒಂದು ಸನ್ಮಾನ ಅಂತಾನೆ ಅನ್ಬೋದು ಇದು. ಅಷ್ಟು ಚಂದ ಮಾಡೋಣ. ಆಮೇಲೆ ನನಗೆ ಅದಕ್ಕೆ ಲಿರಿಕ್ಸ್ ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ಟ, ಆ ಗೀತ ರಚನೆ ಕೊಟ್ಟು ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಂಗೆ ಬಹಳ ಖುಷಿ ಆಯ್ತು. ಲಕ್ಷ್ಮಿ ಇದನ್ನ ಲಕ್ಷ್ಮಿ ಕಂಬನ ಅದರಲ್ಲಿ ತಗೊಂಡು ಅದು ಕುತೂಹಲ ಬರೋ ಹಂಗೆ ಫಿಲ್ಮ್ ಮಾಡಿದ್ದು ವಿಶೇಷ ರೀತಿಯಲ್ಲಿ ಪಿಕ್ಚರ್ ಸಂದೇಹವಿಲ್ಲ, ಇದು ಮುಂದೆ ಬರ್ತದಂತ ಅನಿಸ್ತದೆ. ಬಹಳ ಚಂದ ಬಂದದ. ಅಭಿನಂದನೆ ಅಭಿಗೆ ಬರ್ದೆ. ಅದಕ್ಕೆ ಪ್ರಣವ್ ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಆಮೇಲೆ ಅಮಿತ್ ಅವರು ಹಾಡಾಡಿದ್ದಾರೆ. ಆ ಮೂರು ಜನದ್ದು ತುಂಬಾ ಚೆನ್ನಾಗಿ ಬಂತು. ನನ್ನ ಗೀತ ರಚನೆಗೆ ಅವ್ರ ಸಂಗೀತ ಸಂಯೋಜನೆ ಮತ್ತೆ ಹಾಡು ಮೆರುಗು ಕೊಟ್ಟಿತು ಅಂತ ನನ್ನ ಅಭಿಪ್ರಾಯ. ಬಹಳ ಚಂದ ಬಂತು ಪಿಕ್ಚರು, ಬಹಳ ಖುಷಿ ಆಗೈತೆ. Thank you.
Okay, hi, ನನ್ನ ಹೆಸರು ಶೇಷನ್ ಅಂತ. ಜಸ್ಟ್ ಇವಾಗ ತಾನೇ ನನ್ನ ಸ್ನೇಹಿತ Abhijith Purohit ಡೈರೆಕ್ಷನ್ ಮಾಡಿರ್ತಕ್ಕಂಥ ಲಕ್ಷ್ಮಿ ಅನ್ನೋ ಒಂದು ಚಿತ್ರನ ನೋಡ್ಕೊಂಡ್ ಬಂದೀನಿ. ನಿಜವಾಗ್ಲೂ ಫ್ರೆಂಡ್ ಅಂತ ಹೇಳ್ತಾ ಇಲ್ಲ, ಬಟ್ ಖಂಡಿತವಾಗ್ಲೂ ಪ್ರತಿಯೊಬ್ರು ನೋಡ್ಬೇಕಾಗಿರುವಂತ ಒಂದು ಶಾರ್ಟ್ ಫಿಲ್ಮ್ ಇದು. Because ನಾನು ಸಹ ಸ್ಟೇಟಸ್ ಹಾಕೊಂಡಿದ್ದೆ. ನನಗೆ ಸುಮಾರು 2016ರಿಂದ ಪರಿಚಯ. ಅವನು ಜೀವನನೇ ಅವನೊಂಥರ ಫ್ಯಾಮಿಲಿಗೆ ಅಂತಾನೆ ಪ್ರೀತಿ ಮಾಡುವಂತ ಒಬ್ಬ ಹುಡುಗ. ಆದ್ರೆ ಈ ಒಂದು ಚಿತ್ರ ತುಂಬಾ ಸ್ಪೆಷಲ್. ಏನಕ್ಕೆ ಅಂತಂದ್ರೆ ಪ್ರತಿಯೊಬ್ಬ ಮಕ್ಕಳು ಖಂಡಿತವಾಗ್ಲೂ ನೋಡ್ಬೇಕಾಗಿರ್ತಕ್ಕಂಥ ಒಂದು ಚಿತ್ರ. ಏನಕ್ಕೆ ಅಂತಂದ್ರೆ ಇವತ್ತು ಅವ್ರ ತಾಯಿಯ ಬರ್ತಡೆ, ಜೊತೆಗೆ ಅವರ ತಾಯಿಯನ್ನೇ ಈ ಒಂದು ಚಿತ್ರದ ಮುಖ್ಯ ಪಾತ್ರಧಾರಿಯನ್ನಾಗಿ ಮಾಡಿಕೊಂಡು ತುಂಬಾ ಚೆನ್ನಾಗಿ ಒಂದು ನಾಟನ್ನ ಹೆಣೆದಿದ್ದಾನೆ. ಹಳ್ಳಿಯಿಂದ ಒಂದು ಕತೆ ಸ್ಟಾರ್ಟ್ ಆಗುತ್ತೆ, ಮತ್ತೆ ಹಳ್ಳಿನಲ್ಲೇ ಎಂಡ್ ಆಗುತ್ತೆ. ಪ್ರತಿಯೊಂದು ನಿಮ್ಗೆ ಒಂದೊಂದು ಫ್ರೇಮಲ್ಲೂ ಒಂದು ಎಮೋಷನ್ಸ್ ಇರುತ್ತೆ. ಎಲ್ಲೂ ಏನು ಬೇಜಾರಾಗಲ್ಲ, ಎಲ್ಲೂ ಲ್ಯಾಗ್ ಆಗಲ್ಲ. ಸೊ ಖಂಡಿತವಾಗ್ಲೂ ನೋಡಿ, ತುಂಬಾ ಚೆನ್ನಾಗಿದೆ ಚಿತ್ರ. ಪ್ರತಿಯೊಬ್ರು ಅವರವರ ಕೆಲಸವನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಎಂ.ಆರ್. ಕಮಲಾ ಅವರು ಲೇಖಕಿ, ಬರಹಗಾರ್ತಿ ಹಾಗೂ ಸುಮಾರು ಜನ ನನ್ನಂತ ವಿದ್ಯಾರ್ಥಿಗಳಿಗೆ ಗುರು ಆಗಿದ್ದವರು, ಅವರು ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಒಂದು ಹಾಡು ಬರುತ್ತೆ, ಯಾರೀಕಿ ಯಾರೀಕಿ ಅಂತ, ಮೋಸ್ಟ್ಲಿ ಟ್ರೇಲರ್ ನೋಡಿರ್ತೀರಾ. ಆ ಹಾಡು ಸಹ ತುಂಬಾ ಚೆನ್ನಾಗಿದೆ. ನಮ್ಮ Abhijith Purohit ಅವರ ಕಸಿನ್ನೇ ಬರ್ಕೊಟ್ಟಿರೋದು. ಒಟ್ಟಾರೆ ಒಂದು ಒಳ್ಳೆ ತಂಡ ಒಂದು ಒಳ್ಳೆ ಶಾರ್ಟ್ ಮೂವಿಯನ್ನ ಮಾಡಿದ್ದಾರೆ. ಹೆಸರು ಲಕ್ಷ್ಮಿ ಅಂತ. ಎಲ್ಲರೂ ನೋಡಿ, ನಿಮ್ಮ ಮನೆಗೂ ಲಕ್ಷ್ಮಿನ ಬೇಗ ಕರ್ಕೊಂಡೋಗಿ ಅಂತ ಕೇಳ್ತೀನಿ. All the very best Purohit, and happy birthday Nalini aunty.
ಪ್ರತಿಯೊಬ್ಬರಿಗೂ ಈಗಿರ್ತಕ್ಕಂಥ ಮಕ್ಕಳಿಗೆ ಅವರ ತಂದೆ ಅಜ್ಜ ಅಜ್ಜಿಯ ನೆನಪುಗಳು, ಅಜ್ಜ ಅಜ್ಜಿ ಹೇಗಿದ್ರು, ಅಜ್ಜ ಅಜ್ಜಿಯ ಮನೆಗಳು ಹೇಗಿತ್ತು, ಅಜ್ಜ ಅಜ್ಜಿ ಚಿಕ್ಕವರಾಗಿದ್ದಾಗ ಏನೇನ್ ಮಾಡ್ತಾ ಇದ್ರು ಅನ್ನೋ ನೆನಪುಗಳು ಮಕ್ಕಳಿಗೆ ಚೆನ್ನಾಗ್ ಗೊತ್ತಾಗುತ್ತೆ ಈ ಪಿಕ್ಚರ್ನಿಂದ. ಇದನ್ನ ಪ್ರತಿಯೊಬ್ರು ಕೂಡ ನೋಡ್ಲೇಬೇಕಾದಂತಹ ಚಿತ್ರ. ಪ್ರತಿಯೊಬ್ರು ತಮ್ಮ ತಂದೆ ತಾಯಿಗಳನ್ನ ಎಷ್ಟು ಪ್ರೀತಿಸ್ತಾರೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡಿ ಪುನಃ ಕಲ್ತ್ಕೊಳ್ತಕ್ಕಂತ ಸಂಭವ ಹೆಚ್ಚಾಗಿದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಇದನ್ನ ಸೀರಿಯಲ್ ಮಾಡಿದ್ರೆ ಪ್ರತಿಯೊಬ್ರು ಕೂಡ ನೋಡ್ತಾರೆ. ದೊಡ್ಡ ಮೂವಿ ಮಾಡಿದಾಗ ಥಿಯೇಟ್ರಿಗೆ ಹೋಗಿ ನೋಡ್ತಕ್ಕಂಥವ್ರು ಕಡಿಮೆ. ಇದು ಸೀರಿಯಲ್ ಆಗಿ ಮುಂದುವರೆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂದ್ರೆ ಮನೆಗಳಲ್ಲಿ ಎಲ್ಲರೂ ಕೂಡ ಸೀರಿಯಲ್ ನೋಡೋರೇ ಹೆಚ್ಚಾಗಿರೋದ್ರಿಂದ ಸೀರಿಯಲ್ ಮಾಡ್ಲಿ ಅಂತ ಅನ್ಸುತ್ತಾ ಇದೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. Thank you, ಧನ್ಯವಾದಗಳು.
ತುಂಬಾ ಒಳ್ಳೆ ಸಂದೇಶ ಕೊಡೋ ಚಿತ್ರ, ತುಂಬಾ ಚೆನ್ನಾಗಿದೆ. ಒಂಥರ ಎಮೋಷನಲ್ ಆಗಿ ಫೀಲ್ ಆಗುತ್ತೆ. ತುಂಬಾ ಇಷ್ಟ ಆಯ್ತು.
ಇದೆ ಪಿಕ್ಚರ್ ಚೆನ್ನಾಗಿದೆ. ತುಂಬಾ ಒಳ್ಳೆ ವ್ಯಕ್ತಿ, ಬಹಳ ಡೀಸೆಂಟ್.
ತುಂಬಾ ತುಂಬಾ ಒಳ್ಳೇದಾಗ್ಲಿ ಸರ್.